ಜೆಡಿಎಸ್ ಭದ್ರಕೋಟೆಯಾದ ಹೊಳೆ ನರಸೀಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಪರ ಸಿಎಂ ಭರ್ಜರಿಯಾಗಿ ಪ್ರಚಾರವನ್ನ ನಡೆಸಲಿದ್ದಾರೆ. ಈ ಬಾರಿ ಮೈಸೂರು ಹಾಗೂ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಸಿಎಂ ತಂತ್ರ ಪ್ರತಿತಂತ್ರ ಹೂಡ್ತಾ ಇದ್ದಾರೆ. ಇನ್ನು ಶಿರಾದಲ್ಲಿ ನಡೆದ ಬೃಹತ್ ಸಮಾವೇಶದಲ್ಲಿ ಮಾತನಾಡಿದ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ, ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿದ್ರೆ ದಲಿತರು ಯಾರು ಕಾಂಗ್ರೆಸ್ಗೆ ಮತ ಹಾಕ್ತಾ ಇರಲಿಲ್ಲ. ಇನ್ನು ಕಾಂಗ್ರೆಸ್ ಗೆದ್ದರೆ ರಾಹುಲ್ ಗಾಂಧಿ ಜೊತೆ ಇಟಲಿಗೆ ಹೋಗ್ಬೇಕಾಗತ್ತೆ. ಹೀಗಾಗಿ ರಸ್ತೆಯಲ್ಲಿ ಓಡಾಡುವ ಹುಚ್ಚರೂ ಸಹ ರಾಹುಲ್ ಗಾಂಧಿ ಪ್ರಧಾನಿ ಆಗೋದ್ ಬೇಡ ಅಂತ ಇದ್ದಾರೆ ಅಂತ ಹೇಳಿ ಕಿಡಿಕಾರಿದ್ದಾರೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತನಾಡ್ತಕ್ಕಂಥ ಕಾಂಗ್ರೆಸ್ ನಾಯಕರಿಗೆ ನಾಚಿಕೆ ಆಗ್ಬೇಕು. ಅವರ ಜೀವಿತ ಕಾಲದಲ್ಲಿ ಎಂದೂ ಅವ್ರಿಗೆ ಗೌರವ ಕೊಡಲಿಲ್ಲ. ಸೋಲ್ಸಿದ್ರೆ ಎರಡು ಬಾರಿ, ಅವ್ರು ತೀರಿ ಹೋದ್ರೆ ದೆಹಲಿಯಲ್ಲೇ ತೀರಿ ಹೋಗಿದ್ರು. ಅವ್ರಿಗೆ ಸಮಾಧಿ ಮಾಡ್ಲಿಕ್ಕೆ ಆರು ಅಡಿ ಮೂರು ಅಡಿ ಜಾಗ ಕೊಡ್ಲಾರ್ದಂಥ ಕಾಂಗ್ರೆಸ್ನವರು ಇವತ್ತು ಬಾಬಾ ಸಾಹೇಬ್ರ ಹೆಸರು ತಗೊಂಡು ಓಟ್ ಕೇಳ್ತಾ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತನಾಡ್ತಕ್ಕಂಥ ಕಾಂಗ್ರೆಸ್ ನಾಯಕರಿಗೆ ನಾಚಿಕೆ ಆಗ್ಬೇಕು. ಅವರ ಜೀವಿತ ಕಾಲದಲ್ಲಿ ಎಂದೂ ಅವ್ರಿಗೆ ಗೌರವ ಕೊಡಲಿಲ್ಲ. ಸೋಲ್ಸಿದ್ರೆ ಎರಡು ಬಾರಿ, ಅವ್ರು ತೀರಿ ಹೋದ್ರೆ ದೆಹಲಿಯಲ್ಲೇ ತೀರಿ ಹೋಗಿದ್ರು. ಅವ್ರಿಗೆ ಸಮಾಧಿ ಮಾಡ್ಲಿಕ್ಕೆ ಆರು ಅಡಿ ಮೂರು ಅಡಿ ಜಾಗ ಕೊಡ್ಲಾರ್ದಂಥ ಕಾಂಗ್ರೆಸ್ನವರು ಇವತ್ತು ಬಾಬಾ ಸಾಹೇಬ್ರ ಹೆಸರು ತಗೊಂಡು ಓಟ್ ಕೇಳ್ತಾ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಬೆಂಗಳೂರು ಸಿಟಿ ಹೋಟೆಲ್ ಸಂಘ ವಿನೂತನವಾಗಿ ಮತದಾನ ಜಾಗೃತಿಗೆ ಮುಂದಾಗಿದೆ. ಏಪ್ರಿಲ್ ಇಪ್ಪತ್ತಾರು ಮೇ ಏಳರಂದು ಮತದಾನ ಮಾಡಿ ಬಂದವರಿಗೆ ಬಂಪರ್ ಆಫರ್ ಅನ್ನ ನೀಡೋದಕ್ಕೆ ಮುಂದಾಗಿದೆ. ಮತದಾನ ಮಾಡಿ ಹನ್ನೆರಡು ಗಂಟೆ ಒಳಗೆ ಬಂದ್ರೆ ಉಚಿತವಾಗಿ ಸ್ಪೆಷಲ್ ಭೋಜನ, ಜ್ಯೂಸ್ ಅನ್ನ ನೀಡೋದಕ್ಕೆ ನಿರ್ಧರಿಸಿದೆ. ಅಲ್ಲದೆ ಯುವ ಮತದಾರರಿಗೆ ಸಿನಿಮಾ ಟಿಕೆಟ್ ನೀಡೋದಕ್ಕೂ ಕೂಡ ಚಿಂತಿಸಿದೆ. ಇನ್ನು ಅನುಮತಿಗಾಗಿ ಚುನಾವಣೆ ಆಯೋಗಕ್ಕೆ ಹೋಟೆಲ್ ಸಂಘ ಮನವಿಯನ್ನ ಕೂಡ ಮಾಡಿಕೊಂಡಿದೆ.
ನಾವು ಸುಮಾರು ನಾಲ್ಕು ವರ್ಷದಿಂದ ಈ ಮತದಾನ ಜಾಗೃತಿ ಮತ್ತು ಮತದಾನ ಹಕ್ಕಿನ ಬಗ್ಗೆ ಒಂದು ಸಾರ್ವಜನಿಕವಾಗಿ ಒಂದು ಕಳಕಳಿಯಿಂದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಕಳೆದ ಬಾರಿ ಸುಮಾರು ಒಂದು ಐದು ಸಾವಿರ ಜನ ಇದರ ಒಂದು ಮತದಾನ ಮಾಡಿ ಬಂದ ತಕ್ಷಣ ಶಾಹಿ ತೋರಿಸಿದವರಿಗೆ ಉಚಿತವಾಗಿ ಒಂದು ತಿಂಡಿ ನೀಡಿದ್ದೀವಿ. ಅದೊಂದು ಒಳ್ಳೆಯ ಒಂದು ಜನರಿಂದ ಒಳ್ಳೆಯ ಒಂದು ರೆಸ್ಪಾನ್ಸ್ ಬಂತು ಮತ್ತು ಒಂದು ಜಾಗೃತಿ ಮೂಡ್ತು ಸ ಒಂದು ಸಮಾಜದಲ್ಲಿ. ಅದೇ ರೀತಿಯಾಗಿ ಕಳೆದ ಬಾರಿ ಸ್ವಲ್ಪ ಒಂದು ಚುನಾವಣೆಯ ಒಂದು ಗೊಂದಲದಿತ್ತು, ಅದರಿಂದ ಸ್ವಲ್ಪ ಲೇಟ್ ಆಯಿತು. ಆದರೂ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಚುನಾವಣೆ ದಿವಸ ಮಾಡಿದ್ದೀವಿ ಮತ್ತು ಜನರು ಇದ್ರ ಬಗ್ಗೆ ಒಂದು ಕ ಸಾರ್ವಜನಿಕರಿಂದ ಒಂದು ಉತ್ತಮ ಒಂದು ಪ್ರಕ್ರಿಯೆ ಪ್ರತಿಕ್ರಿಯೆ ಬಂತು. ಈ ಬಾರಿಯೂ ನಾವು ಒಂದು ಅನುಮತಿಗಾಗಿ ಮಾನ್ಯ ಮುಖ್ಯ ಆಯುಕ್ತರು ಚುನಾವಣಾ ಇವರಿಗೆ ಒಂದು ಅನುಮತಿಗೆ ಕೇಳಿದ್ದೀವಿ. ಸುಮಾರು ಒಂದು ವಾರ ಆಯಿತು. ಈ ಒಂದು ಜಾಗೃತಿಯ ಬಗ್ಗೆ ಅವ್ರಿಗೂ ಒಂದು ಮನವರಿಕೆ ಆಗಿದೆ, ಅದರ ಬಗ್ಗೆ ಒಂದು ಅವಕಾಶ ಕೊಡ್ಬೋದು ಅಂತ ಒಂದು ಅಂದ್ಕೊಂಡಿದ್ದೀವಿ.
ಸರ್, ಏನ್ ಸ್ಪೆಷಲ್ ಏನ್ ಸ್ಪೆಷಲ್ ಈ ಬಾರಿ ಏನ್ ಸ್ಪೆಷಲ್ ಅಂತ?
ನಾವು ಸುಮಾರು ನಾಲ್ಕು.
ರಾಜ್ಯ ಸರ್ಕಾರ ಪತನದ ಬಗ್ಗೆ ಮಾಜಿ ಪ್ರಧಾನಿ ದೇವೇಗೌಡರು ಮತ್ತೆ ಭವಿಷ್ಯ ನುಡಿದಿದ್ದಾರೆ. ಚುನಾವಣಾ ಬಳಿಕ ಬಂದು ನನ್ನನ್ನು ಕೇಳಿ, ನಾನು ಎಲ್ಲೂ ಹೋಗಲ್ಲ, ಬೆಂಗಳೂರಿನ ಮನೆಗೆ ಬಂದು ಕೇಳಿ ಹೇಳ್ತೇನೆ, ಇವರು ಏನೇನ್ ಮಾಡಿದ್ದಾರೆ ಅನ್ನೋದು ನನಗೆಲ್ಲ ಗೊತ್ತಿದೆ ಅಂತ ಹೇಳಿ ಕಿಡಿಕಾರಿದ್ದಾರೆ.
ಚುನಾವಣೆ ಆದಮೇಲೆ ಕೇಳಿ ಬನ್ನಿ. ಚುನಾವಣೆ ಆದಮೇಲೆ ಬನ್ನಿ. ಚುನಾವಣೆ ಆದಮೇಲೆ ದೇವೇಗೌಡ ಹತ್ರ ಬನ್ನಿ. ಇಪ್ಪತ್ತೈದರ ಇಪ್ಪತ್ನಾಲ್ಕರ lok sabha ಚುನಾವಣೆ ಆದಮೇಲೆ ದಯಮಾಡಿ ನೀವು, ನಾನಿರ್ತೀನಿ ಬೆಂಗಳೂರಲ್ಲಿ, ಬನ್ನಿ, ನಡೀರಿ.